ಎಸ್, ಬಳ್ಳಾರಿ ಸ್ಪಾಂಜ್ ಐರನ್ ಮಾಫಿಯಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಕಲಿ ಬಿಲ್ನಲ್ಲಿ ಸ್ಪಾಂಜ್ ಐರನ್ನ ಕಳ್ಳ ಸಾಗಾಣಿಕೆ ನಡೀತಾ ಇತ್ತು. ಬಿಟಿವಿ ವರದಿಗೆ ಮಾಫಿಯಾ ಕಿಂಗ್ ಪಿನ್ಗಳು ಬೆಚ್ಚಿ ಬಿದ್ದಿದ್ದಾರೆ. ಎಸ್, ಬಳ್ಳಾರಿ ಸ್ಪಾಂಜ್ ಐರನ್ನ ಮಾಫಿಯಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಕಲಿ ಬಿಲ್ನಲ್ಲಿ ಸ್ಪಾಂಜ್ ಐರನ್ನ ಕಳ್ಳ ಸಾಗಾಣಿಕೆ ನಡೀತಾ ಇತ್ತು. ಬಿಟಿವಿ ವರದಿಗೆ ಬೆಚ್ಚಿ ಬಿದ್ದಿದೆ ಈ ಮಾಫಿಯಾ ಕಿಂಗ್ ಪಿನ್ಗಳು. ಸ್ಪಾಂಜ್ ಐರನ್ ಬಳ್ಳಾರಿ ಗಡಿ ದಾಟದಂತೆ ಖಾಕಿ ಸರ್ಪಗಾವಲನ್ನ ಹಾಕಿದೆ. ಬಳ್ಳಾರಿಯಲ್ಲಿ ಚೆಕ್ ಪೋಸ್ಟ್ ನಿರ್ಮಿಸಿ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಬಳ್ಳಾರಿ ಪೊಲೀಸರಿಂದ ದಂಧೆಕೋರರ ವಿರುದ್ಧ ಸರ್ಪಗಾವಲನೆ ಹಾಕಿದ್ದಾರೆ. ನಕಲಿ ಜಿಎಸ್ಟಿ ಬಿಲ್ ಅನ್ನ ಬಳಸಿ ಸ್ಪಾಂಜ್ ಐರನ್ ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಪೊಲೀಸರು ಈಗ ಬಿಗಿ ಮಾಡಿದ ಕೂಡಲೇ ಕಿಂಗ್ ಪಿನ್ಗಳು ಪರಾರಿಯಾಗಿದ್ದಾರೆ. ಬಿಟಿವಿಯಲ್ಲಿ ವರದಿ ಪ್ರಸಾರ ಆಗ್ತಾ ಇದ್ದ ಹಾಗೆ ದಂಧೆಕೋರರು ನಾಪತ್ತೆಯಾಗಿದ್ದಾರೆ. ನಕಲಿ ಜಿಎಸ್ಟಿ ಬಿಲ್ ಬಳಸಿ ಇಲ್ಲಿ ಸ್ಪಾಂಜ್ ಐರನ್ ಹೈದರಾಬಾದ್ ಹಾಗೂ ಚೆನ್ನೈಗೆ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಇನ್ನು ಝೀರೋ ಮೆಟೀರಿಯಲ್ ಬಿಲ್ ಬಳಸಿ ಮೆಟೀರಿಯಲ್ ಲಿಫ್ಟ್ ಮಾಡ್ತಾ ಇದ್ರು ಅನ್ನೋದು ಕೂಡ ಇಲ್ಲಿ ಗೊತ್ತಾಗಿದೆ. ಈ ಸಂಬಂಧ ಈಗ ಬಳ್ಳಾರಿಯ ರೂರಲ್ ಪೊಲೀಸ್ ಠಾಣಾ ಹಾಗೂ ಕೌಲ್ ಬಜಾರ್ ಠಾಣೆಯಲ್ಲಿ ಈಗ ಕೇಸ್ ದಾಖಲಾಗಿದೆ. ಎಸ್, ಬಳ್ಳಾರಿಯ ಸ್ಪಾಂಜ್ ಐರನ್ ಮಾಫಿಯಾ ಪ್ರಕರಣದಲ್ಲಿ ಈಗ ನಕಲಿ ಬಿಲ್ನಲ್ಲಿ ಸ್ಪಾಂಜ್ ಐರನ್ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಬಿಟಿವಿ ವರದಿಗೆ ಮಾಫಿಯಾ ಕಿಂಗ್ ಪಿನ್ಗಳು ಬೆಚ್ಚಿ ಬಿದ್ದಿದ್ದಾರೆ. ಸ್ಪಾಂಜ್ ಐರನ್ ಬಳ್ಳಾರಿ ಗಡಿ ದಾಟದಂತೆ ಖಾಕಿ ಸರ್ಪಗಾವಲನ್ನ ಹಾಕಿದೆ. ಬಳ್ಳಾರಿಯಲ್ಲಿ ಚೆಕ್ ಪೋಸ್ಟ್ಗಳನ್ನ ನಿರ್ಮಿಸಿ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಬಳ್ಳಾರಿ ಪೊಲೀಸರಿಂದ ದಂಧೆಕೋರರ ವಿರುದ್ಧ ಸರ್ಪಗಾವಲು. ನಕಲಿ ಜಿಎಸ್ಟಿ ಬಿಲ್ ಅನ್ನ ಬಳಸಿ ಇಲ್ಲಿ ಸ್ಪಾಂಜ್ ಐರನ್ ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಅದು ಕೂಡ ಹೈದರಾಬಾದ್ ಹಾಗೂ ಚೆನ್ನೈಗೆ ಕಳ್ಳ ಸಾಗಾಣಿಕೆ ಮೂಲಕ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಈಗ ಪೊಲೀಸರು ಬಿಗಿ ಮಾಡಿದ ಕೂಡಲೇ ಕಿಂಗ್ ಪಿನ್ಗಳು ಪರಾರಿಯಾಗಿದ್ದಾರೆ. ನಕಲಿ ಜಿಎಸ್ಟಿ ಬಿಲ್ ಬಳಸಿ ಈ ಸ್ಪಾಂಜ್ ಐರನ್ನ ಹೈದರಾಬಾದ್ ಹಾಗೂ ಚೆನ್ನೈಗೆ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಈಗ ಬಿಟಿವಿಯಲ್ಲಿ ವರದಿ ಪ್ರಸಾರವಾಗ್ತಾ ಇದ್ದ ಹಾಗೆ ದಂಧೆಕೋರರು ನಾಪತ್ತೆಯಾಗಿದ್ದಾರೆ. ಈ ಸಂಬಂಧ ಬಳ್ಳಾರಿಯ ರೂರಲ್ ಪೊಲೀಸ್ ಠಾಣಾ ಹಾಗೂ ಕೌಲ್ ಬಜಾರ್ ಠಾಣೆಯಲ್ಲಿ ಕೇಸ್ ಪ್ರಕರಣ ದಾಖಲಾಗಿದೆ.